ಎಲ್ಲ ಬರ್ತಾನೆ ಇಲ್ಲಿ. ಒಂದ್ ಮೈಕ್ ಕೊಡಿ, ಬನ್ನಿ ಸೆಂಟ್. Dhruva Sarja ಅವರೇ, anegundi ಉತ್ಸವಕ್ಕೆ ಸ್ವಾಗತ, ಸುಸ್ವಾಗತ ನಿಮ್ಗೆ. ಇಷ್ಟು ಜನ ನಿಮ್ಗೋಸ್ಕರ ಕಾಯ್ತಾ ಇದ್ರು. ನೀವ್ ಯಾವಾಗ್ಲೂ ಹೇಳ್ತೀರಾ ಒಂದ್ ಮಾತು, ಜೈ ಆಂಜನೇಯ ಜೈ ಆಂಜನೇಯ ಅಂತ. ಇವತ್ತು ಆಂಜನೇಯನ ಹುಟ್ಟೂರಿಗೆ ಬಂದ್ಬಿಟ್ಟಿದ್ದೀರಾ, anegundi ಉತ್ಸವಕ್ಕೆ ಬಂದಿದ್ದೀರಾ, ಹೇಗ್ ಅನ್ನಿಸ್ತಾ ಇದೆ?
ಇಲ್ಲಿ ಬಂದಿರೋ ಎಲ್ಲ ಎಲ್ಲ ತಾಯಿಂದರಿಗೆ, ಗಂಗಾವತಿಯ ಸಮಸ್ತ ಜನತೆಗೆ ಹಾಗೂ ಎಸ್ಪೆಷಲಿ ನನ್ನ ವಿ ಐ ಪಿಸ್ಗೆ ನಿಮ್ಮ Dhruva Sarjana ನಮಸ್ಕಾರ. ಪುಣ್ಯ ಭೂಮಿಗೆ ಬಂದಿದ್ದೀನಿ ಸ್ವಾಮಿ, ಯಾಕೆಂದ್ರೆ ನಮ್ಮ ಬಾಸ್ ಹುಟ್ಟಿತ್ತು ಭೂಮಿ ಇದು. ಲೀಡರ್ಶಿಪ್ ಅಲ್ಲಿ ಎರಡು ಎರಡು ನೀವೆಲ್ಲರೂ ನನ್ನ ಫಾಲೋ ಮಾಡಿ ಅನ್ನೋ ಒಂದು ಲೀಡರ್ ಆದ್ರೆ, ಇನ್ನೊಂದು ಲೀಡ್ರು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಲೀಡ್ರು. ಆ ಎರಡನೇ ಪೈಕಿಗೆ ಸೇರಿರುವಂಥವ್ರು ಎಲ್ಲರ ಪ್ರೀತಿಯ ನಾಯಕ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸ್ವಾಮಿ ಸರ್. ಯಾಕೆಂದ್ರೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ ಆ್ಯಂಡ್ ಆಲ್ಸೋ ನಮ್ಮಂಥ ಯಂಗ್ಸ್ಟರ್ಸ್ಗೆ ಎಂಕರೇಜ್ ಮಾಡೋಕ್ಕೆ ನೆನಪಿಸ್ಕೊಂಡು ಕರೆದಿದ್ದಾರೆ. ಸೊ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಲಾಟ್ಸ್ ಆಫ್ ಲವ್ ಅಂತ ಕೇಳ್ತೀನಿ. ಖುಷಿ ವಿಚಾರ ಏನು ಅಂದರೆ, ನನಗೆ ಎಸ್ಪೆಷಲಿ ಉತ್ತರ ಕರ್ನಾಟಕ ಮಂದಿ ಅಂದರೆ ಪಂಚಪ್ರಾಣ. ಯಾಕೆ ಅಂದರೆ, ಅಲ್ಲ ಜೆನ್ಯೂನ್ ಆಗಿ ಏನಕ್ಕೆ ಅಂದರೆ, ನಾನು ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು ಇದೆಲ್ಲಾನು ಒಂದು ಎಪ್ಪತ್ತೈದು, ತೊಂಬತ್ತು, ನೂರು ದಿವಸ ಆದ್ಮೇಲೆ ಎಲ್ಲ ಕಡೆ ಒಂಚೂರು ಚೂರು ಕಮ್ಮಿ ಆಗೋದು. ಬಟ್ ಉತ್ತರ ಕರ್ನಾಟಕದಲ್ಲಿ ಕೇಳಿದಾಗೆಲ್ಲ ಹೌಸ್ಫುಲ್ ಅಂತಿದ್ರು. ನಾನು ನನ್ನ ಫಸ್ಟ್ ಸಿನಿಮಾ ಮಾಡಿದಾಗ ಅಯ್ಯೋ ಸಿನಿಮಾಲಿ ನನ್ನನ್ನು ಒಪ್ಕೊಂತಾರ ಅಂತ ಡೌಟಲ್ಲಿ ಮಾಡಿದೆ. ಉತ್ತರ ಕರ್ನಾಟಕ ಮಂದಿ ನನ್ನನ್ನು ಅಪ್ಕೊಂಡಿದ್ದಾರೆ. ಇವತ್ತೇನಾದ್ರೂ ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದ್ರೆ ಪ್ರತಿಯೊಬ್ಬರು ಕನ್ನಡಿಗರ ಒಂದು ಆಶೀರ್ವಾದದಿಂದ. ಆ್ಯಂಡ್ ಆಲ್ಸೋ ಉತ್ತರ ಕರ್ನಾಟಕ ಅಂದ್ರೆ ನನಗೇನು ನೆನಪಾಗುತ್ತೆ ಅಂದ್ರೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ, ಆ್ಯಂಡ್ ಅವ್ರಿಗೆ ಪ್ರೀತಿ ವಿಶ್ವಾಸ ಏನಾದರೂ ವ್ಯಕ್ತಿ ಮೇಲಿದ್ರೆ ಅವ್ರಿಗೆ ತಲೆ ಬಗ್ಗಿಸ್ತಾರೆ, ಕಷ್ಟದ ಟೈಮಲ್ಲಿ ತಲೆ ಬೇಕಾದರೂ ಕೊಡ್ತಾರೆ.
ಪ್ರೀತಿ, ವಿಶ್ವಾಸ ಅಥವಾ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಇರಲ್ವೋ ಅಲ್ಲಿ ಮಾತ್ರ ಎಂಟರ್ಟೈನ್ಮೆಂಟೇ ಮಾಡಲ್ಲ, ಒಂಚೂರು ಎಂಟರ್ಟೈನ್ ಮಾಡಲ್ಲ. ನನಗೆ ಅದಕ್ಕೆ ಒಂಚೂರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ. ಸೊ ಇವತ್ತು ನಮ್ಮ ಬಾಸ್ ಪುಣ್ಯಭೂಮಿಯಲ್ಲಿ ನಿಂತಿದ್ದೀನಿ, ಅದೊಂದು ಖುಷಿ ವಿಚಾರ. ತುಂಬಾ ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಉಮೇಶ್ ಅವರು, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ Sharjah media and rose petals ಅವರು. Thank you so much ಮತ್ತೊಮ್ಮೆ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. Lots of love.
ಖಂಡಿತ ಮಜಾ ಅಂದ್ರೆ ನಾನು ಉತ್ತರ ಕರ್ನಾಟಕದವನೇ. ಆ ಮಾತೆಲ್ಲ ಹೇಳ್ಬೇಕಾದ್ರೆ ಎಲ್ಲ ನನಗೆ ಹೇಳ್ದಂಗಿತ್ತು, ಒಂಥರ ಖುಷಿ ಆಗ್ತಾ ಇತ್ತು. ಸೊ ಈಗ ಧ್ರುವ ಅವರು ವೇದಿಕೆ ಮೇಲೆ ಇದ್ದಾರೆ ಅಂದ್ರೆ ನೀವೆಲ್ಲ ಆಸೆ ಪಡೋದು ಒಂದೇ, ಏನೋ ಅದ್ ಹೆಂಗ್ ನೀವು ಮಿನಿ ಉಸಿರು ಕಟ್ಟು ಅಷ್ಟು ಉದ್ದ ಹೇಳ್ತೀರಲ್ಲ, ನಾವೆಲ್ಲ ಎರಡೆರಡು ನಿಮಿಷ ಬೇಕಾದನ್ನ ಹೇಳಕ್ಕೆ, ಹೆಂಗ್ ಹೇಳ್ತೀರಾ ಅಷ್ಟಷ್ಟು ಉದ್ದ ಡೈಲಾಗ್ಗಳು?
ಇಲ್ಲ, ಮಾರ್ಟಿನಲ್ಲಿ ಆ ಥರ ಉಸಿರು ಕಟ್ಟಿಲ್ಲ, ಚಿಕ್ಕ ಚಿಕ್ಕ ಡೈಲಾಗ್ ಇದೆ.
ಓ, ಚಿಕ್ಕ ಚಿಕ್ಕದಿದ್ಯಾ? ಒಂದ್ ಚಿಕ್ಕದು ನಂಗೆ ಚಿಕ್ಕದಾಗಿ ಬಿಟ್ಟೆ ಬಿಡಿ. ಮತ್ತೆ ಏನಪ್ಪ ರೆಡಿ ಕೇಳಕ್ಕೆ ಸಾಕಾಗ್ತಾ ಇಲ್ಲ ಸೌಂಡ್, ಇನ್ನೊಂದ್ ಸ್ವಲ್ಪ ಬರ್ಲಿ. ಮೆತ್ತಿಗೆ ಆಂಜನೇಯನೇ ಬಂದ್ಬಿಟ್ಟಾರ ಆಮೇಲೆ. ಎಸ್, ಓಕೆ, ಈಗ ತಾನೇ ಅವ್ರು ಕೇಳಿದ್ರು ಎಕ್ಸ್ಕ್ಲೂಸಿವ್ ಅಂತ. ಅಂದ್ರೆ ಇದೇ ಮೊದಲ ಬಾರಿಗೆ ಈ ಒಂದು ಡೈಲಾಗ್, ಮಾರ್ಟಿನ್ ಮೂವಿಯ ಡೈಲಾಗ್ ನ ಆನೆಗುಂದಿಯಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದಾರೆ dhruva sarja. ಬಲಿ ಚಪ್ಪಾಳೆ.
ಓಕೆ, ಇದು ಮಾರ್ಟ್ ಮಾರ್ಟಿನ್ ಚಿತ್ರದ. ಸೋತವ್ರ ಜೊತೆ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ, ಗೆದ್ದವರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ. ಸದ್ಯಕ್ಕೆ ನನಗೆ ಎನಿಮೀಸ್ ಜಾಸ್ತಿ.
ವಾ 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 ವಾ. ಅವರು ಡೈಲಾಗ್ ಮುಗಿಸಿದ ತಕ್ಷಣ ಹೊಗೆಯಾಗ ಕಾಯ್ತಾ ಇದ್ರು, ಹಾಕಿದ್ರು ಬೆಂಕಿ ಸರಿಯಾಗಿ. ಬಟ್ ಒಂದೇ ನನ್ನ ಪ್ರಶ್ನೆ, ಆಕ್ಚುಲಿ ಈ ವೇದಿಕೆ ಮೇಲೆ ಕೇಳ್ಬೇಕು ಇಲ್ಲೋ ಗೊತ್ತಿಲ್ಲ, ಮಾರ್ಟಿನ್ ಯಾವಾಗ ರಿಲೀಸ್ ಆಗುತ್ತೆ? ಎಷ್ಟು ಜನ ಕಾಯ್ತಾ ಇದ್ದಾರೆ ಗೊತ್ತಾ ಅಲ್ಲಿ? ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ.
ತುಂಬ ಶ್ರದ್ಧೆ ಭಯ ಭಕ್ತಿಯಿಂದ ಮಾಡಿದಂಥ ಚಿತ್ರ ಮಾರ್ಟಿನು. ಸಿನಿಮಾ ಕಂಪ್ಲೀಟ್ ಆಗಿದೆ. ಇನ್ನೊಂದು ವಾರದಲ್ಲಿ ರಿಸಿಲಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ಇಡೀ ಚಿತ್ರತಂಡ ಪ್ಲ್ಯಾನ್ ಮಾಡಿದ್ದೀವಿ. ನಾನಿಲ್ಲಿ ನಾನಿಲ್ಲಿ ಬರೋದಕ್ಕೆ ಮುಂಚೆ ನಾನು ನಮ್ಮ ಪ್ರೊಡ್ಯೂಸರ್ನ ಕೇಳಿದೆ, ರೀ ಅಂತ ಪುಣ್ಯಭೂಮಿಗೆ ಹೋಗ್ತಾ ಇದ್ದೀನಿ, ಡೇಟ್ ಹೇಳ್ರಿ ಫಸ್ಟ್ ಅಲ್ಲೇ ಹೇಳ್ತೀನಿ ಅಂತ.
ವಾರೇ ವಾ, ಇದು ಎಕ್ಸಾಕ್ಟ್ ಡೇಟಾ?
ಸೊ ಅಟ್ಲೀಸ್ಟ್ ಯಾವಾಗ ಅನೌನ್ಸ್ಮೆಂಟು ಅಂತ ಅಟ್ಲೀಸ್ಟ್ ಹೇಳ್ತಾ ಇದ್ದೀನಿ ಇಲ್ಲಿ.
ಅನೋ
ಇನ್ನೊಂದು ವಾರದೊಳಗಡೆ ಅನೌನ್ಸ್ ಮಾಡ್ತೀವಿ ಡೇಟ್ನ.
ಈಗ ಹೇಳಿದ ಅನೌನ್ಸ್ಮೆಂಟ್ ಡೇಟು, ಸಿನಿಮಾ ಡೇಟ್ ಅಲ್ಲ.
ಇಲ್ಲ ಸುಮ್ಮನೆ ಕಮಿಟ್ ಆಗೋದಕ್ಕಿಂತ
ಅದು ನಿಜ. ಆಮೇಲೆ ಮೀಡಿಯಲ್ಲಿ ಇವತ್ತು ಏನ್ ಹೇಳಿದ್ರು ನ್ಯೂಸ್ ಆಗುತ್ತೆ, ಯಾಕೆ ಬೇಕು ಅಂತ. ಬಟ್ ನಿಜವಾಗ್ಲೂ ಇನ್ನ ಕೆಲವೇ ಕೆಲವು ದಿನಗಳಲ್ಲಿ, ತಿಂಗಳಲ್ಲಿ, ವರ್ಷಗಳಲ್ಲಿ ತಿಂಗಳಲ್ಲಿ ಅಂತ ಹೇಳ್ಬೋದಾ ನಾವು? ಬರುತ್ತೆ ಅಂತ ಮ- ಮ- ಹೇಳ್ಬೋದಾ? ಇನ್ನು ಕೆಲವೇ ಕೆಲವು ತಿಂಗಳಲ್ಲಿ ಮಾರ್ಟಿನ್ ನಿಮ್ಮೆಲ್ಲರ ಮುಂದೆ ಬರುತ್ತೆ. ಬಟ್ ಸದ್ಯಕ್ಕೆ ನಿಜವಾಗ್ಲೂ ಅದ್ಭುತವಾದ ವೇದಿಕೆ. ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ತುಂಬಾನೇ ಚೆನ್ನಾಗಿ ಮಾಡ್ಸಿದೀರಾ. ಇಂಥ ಒಂದು ಅಭೂತಪೂರ್ವವಾದ ಸ್ಟೇಜ್ ವೇದಿಕೆ, ಇಷ್ಟು ಒಳ್ಳೊಳ್ಳೆ ಜನ, ಇಷ್ಟು ಒಳ್ಳೆ ಅದ್ಭುತವಾದ ಗೆಸ್ಟ್ಗಳು. Hats off sir. Actually Janardhan Reddy sir ಜೋರಾಗಿ ಬರಲಿ ಚಪ್ಪಾಳೆ. ನಮ್ಮೆಲ್ಲರ ಜನಪ್ರಿಯ ನಾಯಕರವರು. ಸೊ ಈಗ ಈ ವೇದಿಕೆಯಲ್ಲಿ ನಿಮಗೋಸ್ಕರ ಒಂದು ಡೆಡಿಕೇಶನ್ ಮಾಡಬೇಕು ಅಂತ ಒಂದು ಸಣ್ಣ ಡ್ಯಾನ್ಸ್. ಸೊ ಖಂಡಿತವಾಗ್ಲೂ ನೀವು ನೋಡ್ಕೊಂಡೇ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಬರ್ಲಿ ಮತ್ತೊಂದ್ಸಲಿ ಧ್ರುವ ಸರ್ಜಾಗೆ ಚಪ್ಪಾಳೆ.
Thank you so much ನಾನು ಇಲ್ಲಿ ಕರೆದಿದ್ದಕ್ಕೆ. Thank you so much. Jai Anjaneya.
Jai Anjaneya,
ಏಯ್ ಚೂರ್ ಕಡಕ್ಕ ಹೇಳ್ರಯ್ಯ, ಜಯ ಆಂಜನೇಯ.
ಜಯ Anjaneya. Thank you, thank you Dhruva, thank you so much, thank you. ಇಲ್ಲೇ ಇರ್ಬೇಕು. ಡ್ಯಾನ್ಸ್ ಡ್ಯಾನ್ಸರ್ಸ್ ಎಲ್ಲ ಪೊಸಿಷನ್ ತಗೊಳ್ಳಿ.
ಛೇ ಛೇ. ಇದೀಗ ನಮ್ಮ
ವೇದಿಕೆ ಮೇಲೆ ಬರಬೇಕು. ಜಿಲ್ಲಾಧಿಕಾರಿಗಳು ನಳಿನ್ ಅತುಲ್ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಬರ್ಲಿ ಜೋರಾದ ಚಪ್ಪಾಳೆ. ಎಸ್ ಸರ್, ಮೊದಲನೇದಾಗಿ ಅದ್ಭುತವಾದ ಕಾರ್ಯಕ್ರಮ, ಅದ್ಭುತವಾದ ವೇದಿಕೆನ ನಿರ್ಮಿಸಿದ್ದೀರಾ. ಸೊ ಈ ಒಂದು ಆ, ಒಂದು ಇಂಥ ಒಂದು ದೊಡ್ಡ ಈವೆಂಟ್ ಬಗ್ಗೆ ಈಗಾಗಲೇ ಮಾತಾಡಿದ್ದೀರಾ. ಆದ್ರೂ ಕೂಡ dhruva sarja ಅವ್ರಿಗಾಗ್ಲಿ, ಈ ಒಂದು anegundi ಉತ್ಸವದ ಬಗ್ಗೆ ಆಗ್ಲಿ ಒಂದ್ ಎರಡೇ ಎರಡು ಮಾತು ಸರ್. ಅಯ್ಯೋ, ನಿಜವಾಗ್ಲೂ ಕೂತಿಯಾರಾ? ಅಯ್ಯೋ ದೇವ್, ಅವ್ರು ಮೋಸ್ಟ್ಲಿ ಲೈಟಿಂಗ್ ಅಲ್ಲಿ ನಾವು ಕಾಣ್ತೀವಿ ಅಂತ ಕೂತಿಯಾರೇನೋ ಅವರು. ಹುಷಾರಪ್ಪ, ಬೆಳಗ್ಗೆ ಎಲ್ಲ ಕಾದಿರುತ್ತೆ, ಹೋಗ್ಬೇಕಾದ್ರೆ ಹೆಂಚಾಗ್ಬಿಡುತ್ತೆ, ಹುಷಾರು.
ಮಚ್ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟಿದ್ದೀರಾ. ನಾನ್ ಒಂದ್ಸರಿ ಮಚ್ಚ ಹಿಡಿದ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿ ಆಗೋಯ್ತಾರಡ.
ಇನ್ನೊಂದ್ ಎರಡು ನಿಮಿಷ ಆಗಿರಿ ಇಲ್ಲೇ ಸೂಟ್ ಬಿಡ್ತಿದ್ದ ಅವ್ನು, ಬೆಂಕಿ ಹಾಕೋನ್ ಯಾರಲ್ಲ ಅವನು. ನಿಜವಾಗ್ಲೂ ಈ ಒಂದು ಪವರ್ಫುಲ್ ಡೈಲಾಗ್ ಬರ್ಲಿ ಇನ್ನೊಂದ್ಸರಿ ಚಪ್ಪಾಳೆ. ಅದರ ಜೊತೆಗೆ dhruva sarja.
Janardhana Reddy ಅವರು ನಮ್ಮೆಲ್ಲರ ಹೆಮ್ಮೆಯ action prince dhruva sarja ಅವರಿಗೆ ಇದೀಗ ಪ್ರೀತಿಯಿಂದ ಗೌರವವನ್ನ ಸಮರ್ಪಿಸಲಾಗ್ತಾ ಇದೆ.
Thank you so much. Jai Anjaneya.
ಖಂಡಿತವಾಗ್ಲೂ ಅವ್ರು ಅದನ್ನ ಪೋಸ್ಟ್ ಮಾಡಿದ್ಮೇಲೆ ನಿಮ್ಮ ಮುಖಗಳು ಯಾರ್ಯಾರು ಕಾಣುತ್ತೋ ಎಲ್ಲ ಟ್ಯಾಗ್ ಮಾಡ್ಕೊಳ್ಳಿ, ಮರಿಬೇಡಿ ದಯವಿಟ್ಟು. Thank you, thank you so much. So ಈಗ ನೀವೆಲ್ಲರೂ ಕಾಯ್ತಾ ಇರುವಂತ, ಇವತ್ತು ಇರೋದೆಲ್ಲ ಕಾಯುವಂಥದ್ದೇ ಇವೆಂಟ್ಗಳು, ಒಂದಕ್ಕಿಂತ ಒಂದು ಅದ್ಭುತವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಬಟ್ ಉತ್ತರ ಕರ್ನಾಟಕದ ಒಬ್ಬ ಅದ್ಭುತವಾದ ಸಿಂಗರ್, ಸುಮ್ನೆ ಲುಂಗಿ ಉಟ್ಕೊಂಡ್ ಪಂಚೆ ಉಟ್ಕೊಂಡು ಕುರಿ ಕಾಯ್ಕೊಂಡು ಇಡೀ ರಾಜ್ಯನ ರಂಜಿಸಿದಂತ ಏಕೈಕ ಗಾಯಕ ಯಾರಪ್ಪ?